ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel. So ಬೆಳಗ್ಗೆ ಬೆಳಗ್ಗೆ ಬ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ ನೋಡ್ರಿ ಫ್ರೆಂಡ್ಸ. ಇವಾಗ ಒಂದು ಕಳಶಿ ಓದೋದ್ರಿ, ಯಜಮಾನ್ರು ತುಂಬ್ಯಾರ ನೀರು. ಪಿಲ್ಲುಗೆ ರೆಡಿ ಮಾಡಿದೆ ಅಷ್ಟೊತ್ತಿಗೆ ಮತ್ತೆ ಪಿಲ್ಲುಗೆ ಸಾಲಿಗೆ ಕರ್ಕೊಂಡು ಹೋಗ್ಯಾರ. ಈ ಥರ ಬರ್ತಾವೆ ನೋಡ್ರಿ ಕುಡಿಯೋ ನೀರು, ಮ್ಯಾಗ ಏರಿಸ್ತಾರೆ ರೀ. ಆದ್ರೆ ಸ್ವಲ್ಪ ಇನ್ನೂ ಕ್ಲೀನಿಂಗ್ ಅಷ್ಟು ಇದು ಇಲ್ಲ ಅಂತೇಳಿ ಇಲ್ಲೇ ತುಂಬ್ಕೊಂಡು ಹೋಗ್ತೀವಿ. ನಮ್ಗಂತೂ ಈ ಥರ ಕುಡಿದು ರೂಢ ಐತಿ ನೀರು. ನಮ್ಮ ಅತ್ತೆಯವರು ಬಂದಾರ ನೋಡ್ರಿ ಈಗ ನೀರು ತುಂಬಾಕ. ಸೊ ಇದನ್ನು ಕಳಶಿ ತುಂಬ್ಕೊಂಡು ಹೋಗಿ ಮ್ಯಾಗ ಹೋಗಿ ಸಿಗ್ತೀನಿ. ಕುಡಿಯೋ ನೀರು ತುಂಬಾತಿ ನೋಡ್ರಿ ಫ್ರೆಂಡ್ಸ್. ರಾಘವೇಂದ್ರ ಸ್ವಾಮಿದು ಮೊಬೈಲ್ನೊಳಗೆ ಇದು ಹತ್ತದ್ರಿ ಫ್ರೆಂಡ್ಸ ವಿಡಿಯೋ, ಹಾಗಾಗಿ ಸ್ವಲ್ಪ ನಿಮ್ಗೆ ಯಾವಾಗ ಡಿಸ್ಟರ್ಬೆನ್ಸ್ ಅನಿಸ್ತಿರ್ಬೋದು ನೋಡ್ರಿ. ನೀರೆಲ್ಲನೂ ಕೂಡ ತುಂಬೇದ್ ನೋಡ್ರಿ. ಈಗ ಬ್ಯಾಸಿಗೆಲ್ಲ ಸ್ವಲ್ಪ ನೀರು ಹೆಚ್ಚಿಗೆ ತುಂಬಿಡ್ಬೇಕ್ರಿ, ಹೇಳಕ್ ಬರಲ್ಲ. ಈಗ ನಾಲ್ಕು ದಿನಕ್ಕೆ ಬರೋ, ಐದು ದಿನಕ್ಕೆ ಬರ್ತಾವೆ, ಒಮ್ಮೊಮ್ಮೆ ಎಂಟು ಒಂಬತ್ತು ದಿವ್ಸಕ್ಕೆ ಒಮ್ಮೊಮ್ಮೆ ಬರ್ತಾವೆ. ಎಷ್ಟರ ತುಂಬಿಟ್ರಿ ಏನು ಲಾಸ್ ಇಲ್ಲ. ಹಾಗಾಗಿ ಮತ್ತು ತುಂಬಿಟ್ಕೊಂಡು ನೋಡ್ರಿ. ಇಲ್ಲಿಗೆ ಮತ್ತೆ ರೊಕ್ಕ ಕೊಡೋದು ತರೋದು ಈ ಥರ ಆಗ್ತದೆ. ಸೊ ಆಲ್ರೆಡಿ ಮ್ಯಾಗ ಬಂದು ಇವಾಗ ನಾಷ್ಟ ಮಾಡೀನಿ ರೀ. ನಾಷ್ಟ ಏನು ಮಾಡೀನಂದ್ರೆ ಶಾವ್ಗೆ ಉಪ್ಪಿಟ್ಟು ಮಾಡೀನಿ ನೋಡ್ರಿ. ಶಾವ್ಗೆ ಉಪ್ಪಿಟ್ಟು ಮಾಡೀನಿ. ಯಜಮಾನ್ರಿಗೆ ಆಲ್ರೆಡಿ ಚಹಾ ಕೊಟ್ಟೀನಿ ರೀ. ಇಲ್ಲಿ ಸ್ವಲ್ಪ ಬಿಸಿಲು ಭಾಳ ಬರ್ತದೆ ಬೆಳಗ್ಗೆ, ಬಟ್ ಫ್ರೆಶ್ ವಾತಾವರಣ ಅಂತ ಅನಿಸ್ತದ. ಇದು ಪಿಲ್ಲುಗಂತೇಳಿ ಮಾ ಸ್ವಲ್ಪ ತೆಗೆದಿಟ್ಟಿ ನೋಡ್ರಿ. ಮತ್ತು ಇದು ನೋಡ್ರಿ ಫ್ರೆಂಡ್ಸ, ಶಾವ್ಗಿ ರೀ ಇದು ಹೊರಗಡೆ ನೂ ತೊಂಬತ್ತು ರೂಪಾಯಿ ಕಿಲೋ ರೀ ಶಾವ್ಗಿ. ರೆಡಿಮೇಡ್ ತೊಗೊಂಡ್ಬಂದು ಮಾಡಿದ್ವಪ್ಪ ಅಂತಂದ್ರೆ ಅವು ಸ್ವಲ್ಪ ಹಿಂಗೆ ಉದ್ದುದ್ದು ಇರ್ತಾವೆ ರೀ ಫ್ರೆಂಡ್ಸ. ಇವು ಏನೈತಿ ಎಳಿ ಎಳಿ ಈ ಥರ ಅದ ನೋಡ್ರಿ. ಈ ಥರ ಹಿಂಗೆ ಏನಂತೀರಿ, ಚೂರು ಚೂರು ಹಿಂಗೆ ಅದಾವೆ ರೀ. ಬಟ್ ನಾವು ಮನ್ಯಾಗ ಮಾಡಾಕತ್ರ ಇದೇ ಥರ ಯೂಸ್ ಮಾಡಿ ಮಾಡ್ತೀವಲ್ಲ, ಇದೇ ಥರ ಮುರಿದು. ಇವು ಐವತ್ತು ರೂಪಾಯಿ ಕಿಲೋ ಅಂತ ನೂರು ರೂಪಾಯಿಗೆ ಎರಡು ಕಿಲೋ ನೋಡಿರಿ. ಸ್ವಲ್ಪ ಸಸ್ನ್ಯಾಗ ಸಿಕ್ಕು. ಪಾರು ಮಮ್ಮಿ ತೊಗೊಂಡು ಬರತ್ತಿದ್ರು, ನಿಮಗೂ ಬೇಕಾ ಅಂತ ಕೇಳಿದ್ರು. ಹಾಗಾಗಿ ರೊಕ್ಕ ಕೊಟ್ಟು ಕಳ್ಸಿದ್ದೆ, ಅವರೇ ತೊಗೊಂಡು ಬಂದಾರ. ನೂರು ರೂಪಾಯಿಗೆ ಎರಡು ಕಿಲೋ ನೋಡಿರಿ, ಪರವಾಗಿಲ್ಲ ಅಂತ ಅನ್ಸಿತ್ತು ನನಗೆ. ಹೆಂಗನಂದ್ರು ಯೂಸ್ ಮಾಡತ್ನ್ಯಾಗ ಹೆಂಗನು ಹೆಂಗ ಮುರ್ದ ಯೂಸ್ ಮಾಡ್ತೀವಲ್ಲ, ಹಾಗಾಗಿ ಮತ್ತು ಚಲೋ ಅನ್ಸಿತ್ತು ನನಗೆ. ಸೊ ಇವಾಗ ಚಹಾ ಕುದಿಯಕತ್ತೈತಿ, ನಾನು ನಾಷ್ಟ ತೊಗೊಂಡು ನೋಡ್ರಿ. ಇವರಪ್ಪ ಮಗಳದು ನಾಷ್ಟ ಆಲ್ರೆಡಿ ನಡೆಯಕತ್ತದ ನೋಡ್ರಿ. ಅಪ್ಪ ಮಗಳು ಕೂತಾರ. ಸೊ ನಾನೀಗ ನಾಷ್ಟ ಹಾಕ್ಕೊಂಡೀನಿ, ಅವ್ರದ್ದು ಚಹಾ ಅವ್ರಿಗೆ ರೆಡಿ ಅದ ನೋಡ್ರಿ. ರಾಗಪ್ಪ ರನಪ್ಪ ತಂದೆದು ಹಚ್ತೀನಿ ರೀ, ಒಂಥರ ಖುಷಿ ಅಂತ ಅನ್ನಿಸ್ತದ. ಬರ್ರಿ ನಾಷ್ಟ ಮಾಡೋಣ. ನಿಮ್ಮ ಮನೆಗೆ ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ. ನಾಷ್ಟ ಆಯ್ತು ನೋಡ್ರಿ. ಈಗ ಹಿಟ್ಟು ನಾದಿ ಇಟ್ಬಿಡ್ತೀನಿ ಫ್ರೆಂಡ್ಸ್. ಹಿಟ್ಟು ನಾದಿ ಇಟ್ನಪ್ಪ ಅಂದ್ರೆ ನೆನಿತೈತೆ ಅದು. ನಾವು ಬೇರೆ ಏನಾರ ಮಾಡಿದ್ರಾಗ ಚಪಾತಿ ಚಲೋ ಆಗ್ತಾವ, ಹಿಟ್ಟು ಮೆತ್ತಗಾಗ್ಬಿಡ್ತದ, ಅದು ಅದು ಚಲೋ ಆಗುತ್ತೆ ಅದಕ್ಕಂತೇಳಿ. ಈ ನನ್ನ ಮಗು ಇಲ್ಲಿ ನಾನು ನಾಷ್ಟ ಮಾಡಿ ಚಹಾ ಕುಡ್ದೀನಿ ರೀ. ಸ್ನೇಹ ಮತ್ತು ಹಿಟ್ಟನ್ನು ಚಾಣಿ ಹಿಡ್ಕೊಂಬಂದಾಳ, ಉಪ್ಪು ಹಾಕೊಂಬಂದ ಅದ್ರೊಳಗೆ. ಹೋದ್ರಿ ಈಗ ಕೆಲ್ಸಿಗೆ ಯಜಮಾನ್ರು.
ಸೊ ಬಡ ಬಡ ಹಿಟ್ಟು ನಾದ್ಕೊಂತೀನಿ ರೀ. ಹಾಗೆ ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ನಿಮ್ಗೊಂದು ಹಂಬಲ್ ರಿಕ್ವೆಸ್ಟ್ ಮಾಡ್ತೀನಿ ರೀ. ಸೊ ಈಗ ಮೊದಲ ಇದೆಲ್ಲ ಮಾಡಿಕೊಂಡು ಸಿಗ್ತೀನಿ. ಇಲ್ಲಿ ತೊಗರಿಬೇಳೆ ಕುದಿಯೋಕೆ ಇಟ್ಟೀನಿ ನೋಡ್ರಿ. ಸ್ವಲ್ಪ ಸಬ್ಬಸ್ಗಿ ಸೊಪ್ಪು ಐತಿ, ತೊಳೆದು ಇಟ್ಟೀನಿ. ಅದನ್ನ ಈಗ ಪಲ್ಯ ಮಾಡ್ತೀನಿ ನೋಡ್ರಿ. ಬುತ್ತಿ ಬೇಕಾ ನೋಡ್ರಿ ಮಕ್ಳಿಗೆ. ದಿನ ಒಂದು ಏನು ಮಾಡ್ಬೇಕಪ್ಪ ಅನ್ನಂಗೆ ಅದೋ ಒಂದು ಚಿಂತೆ ಇರುತ್ತೆ ನೋಡ್ರಿ ಮನ್ಯಾಗ. ಹೊರಗಿನ ಕೆಲಸ ಮಾಡ್ಕೊಂಬಿಡ್ಬೋದು. ಈಗ ಅಡ್ಗೆ ಕೆಲಸ ಅಂದ್ರೆ ಜನರಿಗೆ ಏನು ದೊಡ್ಡ ಅಡುಗೆ ಮಾಡೋದು ಮನೆ ಕೆಲಸ ಅನ್ನಿಸ್ತದೆ ಒಬ್ಬೊಬ್ರಿಗೆ. ಆದ್ರೆ ಮಾಡೋರ್ಗೆ ಹೆಣ್ಮಕ್ಳಿಗೆ ಚಿಂತೆ ನೋಡ್ರಿ. ನಿಮಗೂ ಹಿಂಗೆ ಇರ್ಬೋದು ಅಂತ ಅನ್ನಿಸ್ತೀನಿ ವಿಚಾರ. ಕಮೆಂಟ್ ಮಾಡಿರಿ, ನಿಮಗೂ ದಿನ ಅಡುಗೆ ಮಾಡೋದು ಟೆನ್ಷನ್ ಇರುತ್ತಾ ಇಲ್ಲ ಅಂದ್ರೆ ದಿನ ಏನು ಮಾಡ್ಬೇಕಪ್ಪ ಅನ್ನಂಗೆ ಬೇರೆ ಬೇರೆ ಮಾಡ್ಬೇಕಲ್ರಿ. ಒಂದೇ ಮಾಡಿದ್ರೆ ಇಷ್ಟಪಡಲ್ಲ, ಬೇರೆ ಬೇರೆ ಮಾಡ್ಬೇಕು. ಈಗೆಲ್ಲ ಫ್ರಿಜ್ ತುಂಬಿ ಕಾಯಿಪಲ್ಲೆ ಇದ್ದಾಗ ಚಿಂತೆ ಇರಲ್ಲ. ಫ್ರಿಜ್ ಹೆಂಗೆ ಹೆಂಗೆ ಖಾಲಿ ಆಕೋತ ಬರುತ್ತೆ ನೋಡ್ರಿ, ಹಂಗಂಗೆ ಏನು ಬೇ ಅಪ್ಪ ಅನ್ನಂಗೆ ಅಂತ ಅನಿಸ್ಬಿಡ್ತೈತಿ. ಸೊ ಈಗ ಇವು ಕುದಿಲ್ರಿ. ಹಿಟ್ಟು ಅಂಕರ್ ನಾದೀನಿ. ಸೊ ನೆನಿಲ್ರಿ, ಇನ್ನು ಆರಾಮ್ಸೆ ನೆನಿಲಿ, ರೆಸ್ಟ್ ತಗೊಳ್ಳಿ ಹಿಟ್ಟು. ಹೊರಗೆ ಕೂತ್ರ ಏನು ಬ್ಯಾಡ ಅನ್ಸತ್ತೆ ನೋಡ್ರಿ ಫ್ರೆಂಡ್ಸ್. ಆರಾಮ್ಸೆ ಇಲ್ಲೇ ಕೂತ್ ಬಿಡೋಕಪ್ಪ ತಣ್ಣಗೆ ಗಾಳಿಗೆ. ನೆರಳೈತಿ, ಈ ಕಡೆನ ಬಿಸಿಲು ಬರ್ತದ್ರಿ. ಈಗ ಹನ್ನೆರಡು ಗಂಟೆ ತನಕ ಇರುತ್ತೆ. ಈ ಬ್ಯಾಸ್ಗೆ ಬಿಸಿಲು ಸ್ವಲ್ಪ ಖಡಕ್ ಭಾಳ ಇರ್ತೈತಿ. ಒಂಥರ ಇಲ್ಲೇ ಬಿಸ್ಲಿಗೆ ಕುಂತ್ರ ನಿದ್ದೆ ಬಂದಂಗೆ ಆಕತ್ತದ್ರಿ. ಒಂಥರ ಬಾಯಿ ಒಣಗ್ದಂಗೆ ಆಕತ್ತದ. ಈಗ ಹೀಟ್ ಸಂಬಂಧ ಆಗಿರ್ಬೋದು. ಎಲ್ಲಾರು ಮೈ ತಕೊಂಡು ಟವಲ್ ಒರೆಸ್ಕೊಂಡಿರ್ತಾರೆ ನೋಡ್ರಿ. ಎಲ್ಲ ಹಂಗೆ ಅಲ್ಲಿದಲ್ಲೇ ಒಕ್ಕಟ್ಟಿರ್ತಾರೆ ಮಕ್ಕಳು ಗಂಡ. ಅವ್ನು ತಂದು ಇಲ್ಲಿ ಗ್ಯಾಲ್ರಿ ಒಳಗೆ ಹಾಕಿರ್ತೀನಿ. ಸ್ವಲ್ಪ ಆರಿದ ಮ್ಯಾಗ ಮತ್ತೆ ಮಡಿಚಿ ಒಳ್ಳೆ ಅವಕ್ಕೆ ಜಾಗಿಗೆ ಇಡಬೇಕು. ಸಣ್ಣ ಪುಟ್ಟ ಕೆಲಸ ಇವು ಕಣ್ಣಿಗೆ ಕಾಣಲ್ರಿ, ಆದ್ರೆ ಮಾಡ್ಕೋತ ಹೋಗ್ತೀವಲ್ಲ, ಎಟ್ಟು ಮಾಡಿದ್ರೆ ಸರಂಗಿಲ್ಲ ಮನೆ ಕೆಲಸ. ನೋಡಿ ಈಗ ಏನು ಮಾಡೋದು?
बुजून काय म्हणते का विंचर.
ಕನ್ನಡದಾಗ ಮಾತಾಡಕ್ಕೆ ಬರೋಲ್ಲ.
येतंय.
ಭಾಳ ಮಂದಿ ಕೇಳ್ತಾರೆ, ಸ್ನೇಹ ಯಾಕೆ ಮರಾಠಿ ಮಾತಾಡ್ತಾಳ್ರಿ, ನಿಮ್ಗಡ ಕನ್ನಡ ಯಾಕೆ ಮಾತಾಡಲ್ಲ ಅಂತ. ಕನ್ನಡ ಬರಲ್ಲ.
येतंय.
ಮತ್ತೆ ಐತೆ ಆಕಿ ತಲೆ ಇಕ್ಬೇಕ್ರಿ ಸದ್ಯಕ್ಕೆ. ಉಗುರು ಭಾಳ ಉದ್ದ ಬಂದಿದ್ದು ಅಂತ ಕಟ್ ಮಾಡ್ತೇನೆ ಅಂದಿದ್ನೆ, ತಾನೇ ಕೂತ್ಕೊಂಡು ಕಟ್ ಮಾಡ್ಯಾಳ. ನಮ್ಗೆ ಒಟ್ಟು ಉಗುರು ಕಾ ಉಗುರು ತಗೊಂಡಿನ ಏನರ ಏನರ ಸಣ್ಣ ಪುಟ್ಟ ಕಿರಿಕಿರಿ ಇರ್ತಾವೆ ನಮ್ಮ ಮನ್ಯಾಗ ಕರೆನೆ. ಅಂದ್ರೆ ಅದನ್ನು ಒಟ್ಟು ಕಾಲ ಬೀಳಿಸ್ಕೊಳ್ ಹೋಗ್ಬಿಡಂಗಿಲ್ಲ ನಾನು. ಅದನ್ನ ಸೇಫ್ಟಿಯಾಗಿ ಕಟ್ ಮಾಡಿ ಸೇಫ್ಟಿಯಾಗಿ ಕಸದ ಇದ್ರೊಳಗೆ ಇರಬೇಕು. ಅದೇನೋ ಗೊತ್ತಿಲ್ಲ, ತಾಕತ್ತಾಳಿ ಏನೋ ಅದು ರಿಯಾಲಿಟಿ ಹಂಗೆ ಇರುತ್ತೋ ಗೊತ್ತಿಲ್ಲ. ಅದು ಉಗುರು ಕಾಲಾಗ್ತದ್ರ ಉಪದ್ರ ಅಂತ ಹೇಳ್ತಾರೆ. ಅದು ಒಂದೊಂದು ಸರಿ ಕರೆನೇ ಅನಿಸ್ಬಿಡುತ್ತೆ ನನಗತ್ರನು. ಈಗ ಎಣ್ಣೆ ಪಣ್ಣೆ ಎಲ್ಲ ತೊಗೊಂಬರ್ತಾಳೆ ಸದ್ಯಕ್ಕೆ ಮಗಳು. ಮೊಬೈಲ್ ಏನು ಟ್ರೈಪಡಿಗೆ ಸದ್ಯಕ್ಕೆ ಹಾಕಕ್ಕೆ ಹೋಗಲ್ರಿ, ಭಯ ಬಿದ್ದುಬಿಟ್ಟಿನಿ ಸದ್ಯಕ್ಕೆ ಟ್ರೈಪಡಿಗೆ ಹಾಕೋದಿಕ್ಕೆ. ಹಂಗಾಗಿ ಈಗ ಮಗಳು ಹಿಡ್ದು ವಿಡಿಯೋ ಮಾಡಾಕತ್ತಾಳ, ಆಕಿಗೆ ಈಗ ತಲೆ ಬಾಚ್ತೀನಿ.
ಭಾಂಡೆಗಳಿದ್ದು ನೋಡಿರಿ, ಇದಿಷ್ಟು ಭಾಂಡೆಗಳೆಲ್ಲ ತಿಕ್ಕಿಟ್ಟಿನಿ. ಭಾಂಡೆಗಳು ಮತ್ತು ಒಗ್ಯಾಣ ಇವೆರಡೂ ಮನ್ಯಾಗ ಕೆಲಸ ಮಾಡ್ಕೊಂಡಿವಿ ಅಂದ್ರೆ ಅಡ್ಗೆ ಮಾಡೋದೇನು ಭಾಳ ಆತೇನ ಅಂತ ಅನ್ಸಂಗೇ ಇಲ್ಲರಿ ನನಗಂತೂ. ಪಟ ಪಟ್ ಅಂತೇಳಿ ಒಂದು ತಾಸಿನ ಒಳಗನೂ ಅಡ್ಗೆ ಮಾಡಿಬಿಡ್ತೀನಿ ನಾನು, ಆ ಕಡೆ ಒಂದು ಈ ಕಡೆ ಒಂದು ಮಾಡ್ಕೋತ. ಆದ್ರೆ ಈ ಭಾಂಡೆ ಒಂದು ಒಗ್ಯಾಣ ಏನದ ನೋಡ್ರಿ, ಇವಂತೂ ಕೆಟ್ಟ ಬೇಸ್ರ ಆಗಿಬಿಡುತ್ತೆ. ಈ ತಿಕ್ಕಿಟ್ಟಿದ್ದು ಒಳ್ಳೆ ಅದನ್ನು ಹಚ್ಚಕ್ಕೂ ಭಾಳ ಬೇಜಾರು ನೋಡ್ರಿ. ನಿಮಗೂ ಹಿಂಗೆ ಆಗತ್ತನ ಕಮೆಂಟ್ ಮಾಡಿ ಹೇಳ್ರಿ. ಸೊ ಒಂದ್ರೊಳಗೆ ಒಂದು ಈ ಥರ ಎಲ್ಲ ಡಬ್ಬ ಹಾಕಿನಿ, ಎಷ್ಟು ಪಳ ಪಳ ಅಂತ ಹೊಳಿತಾವೆ ನೋಡ್ರಿ ಫ್ರೆಂಡ್ಸ. ಭಾಂಡೆಗಳಂತೂ ಎಷ್ಟು ತಿಕ್ಕ ಇದ್ರೂ ಮಮ್ಮಿ ಮನಸ್ಸು ಬರ್ತೈತಿ, ಹಿಂಗೆ ಮೂಡ್ ಮ್ಯಾಗ ಡಿಪೆಂಡ್ ನೋಡ್ರಿ. ಮಗಳಿಗೆ ಮತ್ತು ಏನಪ್ಪ ಸಬ್ಬಸ್ಗೆ ಸೊಪ್ಪಿನ ಪಲ್ಯ ಮಾಡಿಕೊಟ್ಟೆ, ಚಪಾತಿ ಮಾಡೀನಿ. ಚಪಾತಿ ಪಲ್ಯ ಆಯ್ತು ರೀ. ಈಗ ಅನ್ನ ಸಾರು ಯಜಮಾನ್ರು ಬರೋ ಟೈಮಿಗೆ ಮಾಡ್ತೀನಿ, ಸಾರು ಮಾಡಿರ್ತೀನಿ. ಅನ್ನ ಏನೈತಿ ಯಜಮಾನ್ರು ಬರೋ ಟೈಮಿಗೆ ಮಾಡ್ತೀನಿ. ಪಿಲ್ಲೆ ಬಂದು ಕಾಣಿಸ್ತದೆ, ಪಿಲ್ಯ ಅವನೇ ರೀ ರಾಜ್ಕುಮಾರ್. ನಂಗೆ ಗೊತ್ತದ ಒಮ್ಮೊಮ್ಮೆ ಅಲಾರ ಸಾರಿ ಬೆಲ್ಲ ಬಾರಿಸ್ತಾನೆ ರೀ, ಬಾರಿಸಿ ಅಲ್ಲಿ ಇದ್ರ ಬ ಮೆಟ್ಲ ಹತ್ರ ಹೋಗಿ ನಿಂದಿರ್ತಾನೆ, ಹಂಗೆ ಮಾಡ್ತಾನೆ ಸೋಗ್ಲಾಡೆ. ನಾನು ನೋಡೀನಿ, ನನ್ಗೆ ಗೊತ್ತದ ರಾಜಾ. ಬ್ಯಾಗ್ ಹಂಗೆ ಒಕ್ಕಡ್ತಾರಂತ ಇಲ್ಲಿ. ಶಿಸ್ತಿಡು ಸಾಕ್ಸ ಸ್ವಚ್ಛ ಅದಾವ, ಹೊಲ್ಸದಾವ ಸಾಕ್ಸ
ಚಂದ.
ಚಲೋ ಅದಾವ.
ಹಾಂ.
ಹ್ಞೂ ರೀ. ಅಲ್ಲಿಡು, ಅಲ್ಲಿ ಬುದ್ರಾಗ ಇಟ್ಬಿಡು, ನಾಳೆಗೇನು ಬೇರೆ ಹಾಕೊಂಡು ಹೋಕ್ಯಲ್ಲ, ನಾಳೆ ವೈಟ್ ಅದಾವಿಲ್ಲ.
ಕಾ. ಹಾಂ.
ಹ್ಞೂ ನಡಿ.
ಒಳ್ಳೆ ಶನಿವಾರ.
ಹ್ಞೂ ಖುಷಿ ಅಲ್ಲ. ಸೋಮವಾರಿಂದನೇ ಚಾಲು ಮಾಡ್ತಾನೆ ರೀ. ಶನಿವಾರ ಯಾವಾಗ ಬರುತ್ತೆ ಮಮ್ಮಿ, ಇವತ್ತು ಸೋಮವಾರ, ನಾಳೆ ಮಂಗಳವಾರ, ನಾಡ್ದು ಬುಧವಾರ, ಹಿಂಗೆಲ್ಲ ಹೇಳ್ಕೋತ ಅಡ್ಡಾಡ್ತಾನೆ. ಏ ಏ ಏ ತಗೋ ನಿನ್ನ ಬ್ಯಾಗಿನ ಜಗಿನಾಗ ಬ್ಯಾಗ್ ಇಡು, ಆಯ್ ಕಡೆ ತೆಗಿ, ಡ್ರೆಸ್ ಎಲ್ಲ ನೀಟಾಗಿ ತೆಗೆದು ಬೇರೆ ಹಾಕೋ. ಅದು ತಾಯಿ ಲಂಚ್ ಬ್ಯಾಗ್ ತಾಪು.
ಹಾಂ ಹಾಂ.
ಹಾಯ್ ಮಾಡಪ್ಪ ಎಲ್ಲರಿಗೆ, ಹಾಯ್ ಫ್ರೆಂಡ್ಸ್ ಅನ್ನ
ಆಯ್ತು ರೀ.
ಮಾತಾಡಬೇಕು. ಸಣ್ಣ ಇದ್ದಾಗ ಎಷ್ಟು ಕ್ಯೂಟಾಗಿ ಮಾತಾಡ್ತಿದ್ದೀನಿ ರೀ, ನಾಸ್ತಾನ.
ಅಸ್ಲಿ ಕೀಡೆ ಅಸ್ಲಿ ಕೀಡೆ.
ಒಂದು ಆಟ ನೋಡ್ರಿ ಸದ್ಯಕ್ಕೆ. ಅಲ್ಲಿ ಹೆಂಗೆ ಹೆಂಗೆ ಏನೇನು ಮಾಡ್ತಾರ ಅದು ಅಡ್ವಾನ್ಸಾಗಿ ತಾನೇ ಹೇಳ್ತಿರ್ತಾನೆ ರೀ. ಫಾರ್ ಆ್ಯಪಲ್ ಕಲರ್ಸ್ಗಳದು ಮತ್ತು ಇದೇನು ಇದೇನು ಅಂತ ಅವ್ರು ಕ್ವಶನ್ ಮಾಡೋಣ ಕ್ಯಾಕ್ರೋಜ್ ಈ ಥರ ಎಲ್ಲ ಹೇಳ್ಕೊತ ನಿಂತ ನೋಡ್ರಿ. ಇದು ಒಂಥರ ಮಕ್ಳಿಗೆ ನಾಲೆಜ್ ಬರ್ತೈತೆ ನೋಡ್ರಿ ಫ್ರೆಂಡ್ಸ, ಅದೊಂದು ಚಲೋ ಐತಿ. ಇಲ್ಲಿಕಂದ್ರೆ ಬೇರೆ ಬೇಡದೆ ಇರೋ ಕಾರ್ಟೂನ್ ಹಚ್ಕೊಂಡು ನಿಂತು ಬಿಡ್ತಿರ್ತಾನೆ ಕೆಲವು ಸಲ. ಸೊ ನೋಡ್ರಿ ಮನೆಗಿನೆಲ್ಲ ನೀಟಾಗಿ ಒರೆಸ್ಕೊಂಡು ಮಾಡಿ ಮತ್ತು ಅದು ಕಾಲನ್ ಅರ್ಬಿಗಳು ಚೇಂಜ್ ಮಾಡಿದ್ದೀನಿ ರೀ ಎಲ್ಲ. ಒಂಥರ ಒಮ್ಮೊಮ್ಮೆ ಎರಡೆರಡು ದಿನ ಆದರೂ ಚೇಂಜ್ ಮಾಡೋಂಗಿಲ್ಲ, ಒಮ್ಮೊಮ್ಮೆ ದಿನ ದಿನ ಚೇಂಜ್ ಮಾಡ್ತೀನಿ. ನನ್ನ ಮೂಡ್ ಹೆಂಗೆ ಬರುತ್ತಾ ಹಂಗೆ ಒಂದೊಂದು ಸಲ ಮೂಡಿ ಆದಂಗೆ ಆಗಿಬಿಟ್ಟಿನಿ ರೀ ಸದ್ಯಕ್ಕೆ. ನಾನು ಮಾಡಿದ್ರೆ ಮಾಡೇ ಬಿಡ್ತೀನಿ, ಬಿಟ್ರೆ ಅಂತೂ ಒಳ್ಳೆ ನೋಡೋಕೆ ಹೋಗಲ್ಲ, ಹಂಗೆ ಆಗ್ಬಿಟ್ಟೈತೆ ರೀ. ಯಾಕೋ ಸ್ವಲ್ಪ ಇದನ್ನೇ ಆಗ್ಬಿಟ್ಟೈತೆ ರೀ ಮನ್ಸಿಗೆ, ಹಂಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೇಕು ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂಥರ ಒಂಗಳಿಗೆ ಹಂಗೆ ಇದ್ರೆ ಒಂಗಳಿಗೆ ಹಿಂಗೆ ಅನ್ನಂಗೆ ಅಂತಾರಲ್ಲ, ಆ ಥರ ಆಗ್ಬಿಟ್ಟೈತೆ ರೀ ಸದ್ಯಕ್ಕೆ.
ಸೊ ಇದು ಅಂತೂ ಇಲ್ಲೇ ಹಾಕಿರ್ತೀನಿ ರೀ, ಇಲ್ಲಿ ಭಾಳ ಹೊಲಸಾಗುತ್ತೆ. ಯಾಕಂದ್ರೆ ಹೋಗೋದು ಬರೋದು ಇಲ್ಲೇ ಜಾಸ್ತಿ ಹೊಲಸಾಗ್ತಿರ್ತೈತಲ್ಲ. ಈಗೆಲ್ಲ ಇಲ್ಲಿನೂ ಕಸ ಹುಡ್ಕೊಂಡು ನೋಡ್ರಿ ಫ್ರೆಂಡ್ಸ. ಇಲ್ಲಿ ಕಸ ಹುಡ್ಗಿದ್ರೆ ಮನೆ ನೀಟ್ ಅನ್ಸ್ ಅನ್ಸುತ್ತೆ ರೀ. ಒಳಗೆ ಎಷ್ಟೇ ಕ್ಲೀನ್ ಮಾಡ್ಕೊಂಡ್ರು ಇಲ್ಲಿ ಹಂಗೆ ಇತ್ತಂದ್ರೆ ಭಾಳ ಮತ್ತು ಇಲ್ಲಿದೆ ಕಾಲಂದು ಮಣ್ಣ ಮತ್ತು ಒಳಗೆ ಬರುತ್ತೆ ನೋಡಿರಿ. ಹಾಗಾಗಿ ನೀಟಾಗಿ ಇಟ್ಕೊಂಡಿನಿ. ನೀವೆಲ್ಲ ಕಮೆಂಟ್ ಮಾಡಿದಾಗ ಹೇಳ್ತಿರ್ತೀರಿ ಸ್ಲಿಪ್ಪರ್ ಸ್ಟ್ಯಾಂಡ್ ತೊಗೊಂಬರ್ರಿ ಅಕ್ಕ ಅಂತೇಳಿ. ಆ ಥರದ್ದು ತಂದ್ರೆ ಇಲ್ಲೆಲ್ಲ ಸ್ವಲ್ಪ ಗಲೀಜು ಗಲೀಜೇ ಕಂಡಂಗೆ ಕಾಣಿಸ್ತದೆ ರೀ. ಹಿಂಗೂ ಇದು ಇರ್ತೈತೆ ನೋಡಿರಿ ಫ್ರೆಂಡ್ಸ. ಏನಪ್ಪ ಅಂದ್ರೆ ಲಿಫ್ಟ್ ನೋಡಿರಿ. ಹೊರ್ಗಡೆ ಬಂದು ನೀವು ವಿಡಿಯೋ ಮಾಡ್ಕೊ ಕೆಲವು ಸಲ ಅಷ್ಟು ಕಂಫರ್ಟಬಲ್ ಅನ್ಸಲ್ಲ ರೀ ನನಗೆ. ಆ ಮನ್ಯಾಗಾರ ನಾನೇ ನಾನೇ ಇರ್ತಿದ್ದೀನಿ ರೀ, ಮಾಡ್ತಿದ್ದೆ, ಏನೂ ಅನ್ನಿಸ್ತಿರ್ಲಿಲ್ಲ. ಬಟ್ ಇಲ್ಲಿ ಹೊರಗೆ ಬಂದು ವೀಡಿಯೋ ಮಾಡ್ಬೇಕಂದ್ರೆ ಲಿಫ್ಟ್ನಾಗ ಹೋಗೋರು ಬರೋರು ಇರ್ತಾರೆ. ಇನ್ನೊಂದು ಏನಪ್ಪ ಅಂದ್ರೆ ಎಲ್ಲರೂ ಒಂದೇ ಥರ ಮೆಂಟಾಲಿಟಿಯವರು ಇರೋಂಗಿಲ್ಲ. ಕೆಲವರು ಹೆಂಗೆಂಗೋ ಆಡ್ತಿರ್ತಾರೆ. ಹಾಗಾಗಿ ಒಂಥರ ಮನ್ಸಿಗೆ ಕಿರಿಕಿರಿ ಆದಂಗೆ ಆಗಿಬಿಡ್ತೈತಿ. ಮತ್ತು ಅವ್ರು ಮಾಡೋದು ಎಲ್ಲರೂ ಏನು ಮಾಡಿದ್ರು ಹೊಟ್ಟೆ ಪಾಡಿಗೆ ಮಾಡ್ತಿರ್ತಾರೆ ಫ್ರೆಂಡ್ಸ. ಬಟ್ ಆದ್ರೆ ತಮ್ಮದು ಏನಂತ ಹೇಳ್ತೀರಿ, ಇದು ಹೆಂಗೆ ಎಕ್ಸ್ಪ್ಲೇನ್ ಮಾಡ್ಬೇ ಹೇಳ್ಬೇಕೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಏನೋ ಹೇಳೋಕೆ ಹೋಗಿ ಒಮ್ಮೊಮ್ಮೆ ಏನೇನೋ ಆಗ್ತಿರ್ತೈತಿ. ಈ ಕಡೆಗೆ ಈ ಥರ ಐತೆ ನೋಡಿರಿ ಫ್ರೆಂಡ್ಸ. ಮದುವೆ ಆದ್ಮ್ಯಾಗ ಇವೆಲ್ಲ ಇರಲಿಲ್ಲ ರೀ ನನ್ನ ಮದುವೆ ಆದ್ಮ್ಯಾಗ. ಇದು ಐಗೊಳ್ದ್ರಿ ಫ್ರೆಂಡ್ಸ, ಅದೆಲ್ಲ ಯಾರ್ದೋ ಅಷ್ಟು ಗೊತ್ತಿಲ್ಲ. ಬಟ್ ಹೆಂಗಂತಂದ್ರೆ ಅದು ಹೊಸದಾಗೈತೆ ನೋಡ್ರಿ. ಇವ್ರು ಬಂದಾರ ನೋಡ್ರಿ, ನಿಖಿತಾ, ನಿಖಿತನ ಮಗಳು ಶಾಪಿಂಗ್ ಮಾಡಕ್ಕೆ ಹೋಗೋದು ಕಾಣಿಸ್ತದ. ಗೇತ್ಲೇ ಆಯ್ ನಿಖಿತಾ ಬಂದ್ ನೋಡ್ರಿ, ಮತ್ತೆ ಹೊಂಟೋಳಿ ಈಗ ಸೋಮವಾರ. ಏ ಕೊಂಡ್ರಸ್ರಿಲ್ಲ ಉಣೆಕಾಳ ಉಣಸ್ ಉಣಸ್. ಹಾಂ, ನಮ್ಮ ಕೈತಾ ಮಮ್ಮಿ ನೋಡ್ರಿ. ಮಾಡ್ರಿ ಮಾಡ್ರಿ, ಬ್ಯುಸಿಯಾಗ ಅದಾರ್ರಿ, ಎರಡು ಸಸ್ಯರು ಅದಾರ ಈಗ. ಈ ಚಾಲ ಐತ್ರಿ, ಮತ್ತೆ ಸಿಗೋಣ ಫ್ರೆಂಡ್ಸ. ಬುಕ್ ಡಾಗಿ ಕುಟೆ ಕುಕ್ಕು ಕುಟೆ ಕುಕ್ಕು ಖಾಲಿ ಹಾಂ ಕ್ಯೂಟ್ ಅನ್ನಿಸ್ತಾಳ್ರಿ, ಸೇಮ್ ಟು ಸೇಮ್. ನಮ್ಮ ಸ್ನೇಹನೂ ಹಿಂಗೆ ಇದ್ದಳು ನೋಡ್ರಿ, ಅವನಿ ಥರನೇ ಇದ್ದಳು, ಕಲರ ದಮ್ಮ. ಹಾಯ್ ಕರ್, ಹಾಯ್ ಹಾಯ್ ಕರ್ಗ, ಹಾಯ್ ಕರ್ ಬೋಗು ನೋಡ್ತಾಳ್ರಿ. कुठं जाऊन आली ग तू बाहेर? बाहेर जाऊन आली. ಕ್ಯೂಟ್ ಅನ್ನಿಸ್ತಾಳ್ರಿ ಈಕಿ ನೋಡಿದ್ರೆ ನಂಗೆ ನಮ್ಮ ಸ್ನೇಹನೇ ನೆನ್ಪು ಬರ್ತಾ. ಫೋಟೋ ಐತಿ ನೋಡ್ತೀನಿ, ತೆಗೆದು ತೋರಿಸ್ತೀನಿ ನಿಮ್ಗೆ. Same to same ditto ditto ditto. ಅವ್ವ ಹಾಯ್ ಕರ್ಗ, ಹಾಯ್ ಕರ್, ಹಾಯ್ ಫ್ರೆಂಡ್ಸ್, ಹಾಯ್ ಕರ್ಗ ಕರತ್ನೆ.
ಸೊ ಮ ಅವನಿ ನೋಸ್ ಕುಟೆ ನೋಸ್ ನೋಸ್ ತೋರಿಸ್ತಾಳ್ರಿ, ಹೆಡ್ ತೋರಿಸ್ತಾ. ಮಕ್ಳಿದ್ದಾಗ ಇಂಥವೆಲ್ಲ ಅವ್ರಿಗೆ ಹೇಳ್ಕೊಡ್ತೀವಲ್ಲ, ಅವ್ರು ರಿಟರ್ನ್ ಮಾಡಿದಾಗ ಖುಷಿ ಅನ್ಸುತ್ತೆ ನೋಡಕ್ಕೆ. ಆದ್ರೆ ಏನಂದ್ರೆ ನಮಗೆ ಬೇಕಾದಾಗ ಮಾಡಂಗಿಲ್ಲ ಅವ್ರು, ಅವ್ರು ಮೂಡೇ ಮೂಡ ಹೌದಿಲ್ಲ ಕೇಳ್ತಾಡ್ರಿ ಕುತ್ಕೊಂಡು. ಸೊ ಮಕ್ಳ ಜೊತೆಗೆ ಬರತ್ರ ಏನೋ ಒಂಥರ ಖುಷಿ ರೀ ಫ್ರೆಂಡ್ಸ, ಏನೋ ಚಿಂತೆ ಇದ್ದಿದ್ದು ಮರ್ತೋದಂಗೆ ಆಗ್ಬಿಡ್ತೈತಿ. ಮತ್ತು ಮತ್ತು ಸೋಮವಾರ ಹೋಗಕ್ಕದಾಳಂತ್ರಿ ನಿಖಿತಾ, ಹಾಗಾಗಿ ಇವ ಹೋಗಕ್ಕದಾಳ ಅವ ಏನಾರ ಇಟ್ಟು ಮಾಡ್ಬೇಕಂತ ಅನ್ನತ್ತಿದ್ರು ಕವಿತಾ ಮಮ್ಮಿಯವರು. ಹಾಗಾಗಿ ಮತ್ತು ವಿಡಿಯೋ ಕಟ್ ಆಯ್ತು ಫ್ರೆಂಡ್ಸ. ಭಾಳ ದಿನ ಆಗೈತಲ್ಲ, ಅವ್ರು ಕೂಡ ಬಂದಿರಲಿಲ್ಲ, ನಂದು ವಿಡಿಯೋ ಅಷ್ಟು ನೋಡಿರಲಿಲ್ಲ, ಪ್ರಾಬ್ಲಮ್ ಆಗಿ ಬಿಟ್ಟಿದ್ದೆ, ವಿಡಿಯೋ ಮಾಡಿರಲಿಲ್ಲ. ಈಗ ಎಲ್ರಾಗ ಈ ಸೈಡ್ ಸದ್ಯಕ್ಕೆ ಏನೈತ್ರಿ, ಹನ್ನೆರಡು ಗಂಟೆ ಮ್ಯಾಗ ಇಲ್ಲಿ ಬಿಸಿಲೇ ಬರಲ್ಲ, ತಂಪ ನೆರಳು ಇರ್ತೈತ್ರಿ. ಬಟ್ ಬೆಳಗ್ಗೆ ಟೈಮ್ದಾಗ ಬಿಸಿಲು ಇರುತ್ತೆ. ಏನಾದರೂ ಒಣಗಿಸೋದು ಮಾಡೋದು ಮಾಡ್ಕೋಬೇಕಂದ್ರೆ ಕಷ್ಟ. ಹೋದ ವರ್ಷ ಆ ಮನ್ಯಾಗ ಬಿಸಿಲು ವಜ್ಜಾಗಿತ್ತು, ಈ ವರ್ಷ ಈ ಮನ್ಯಾಗ ಬಿಸಿಲು ಅಂದ್ರೆ ಅಪರೂಪದಂಗೆ ಆಗ್ಬಿಟ್ಟೈತಿ. ಅವ್ನಿಗೆ ಹಾಯ್ ಕರ್ ಕರ್ಗ ಹಾಯ್ ಕರ್ ಹಾಯ್ ಹಾಯ್ ಕರ್ಗ ಕ್ಯೂಟ್ ಅದ ನೋಡ್ರಿ. ಅಂದಿಲ್ಲಮ್ಮ ನೋಸ್ ಕುಟೆ ನೋಸ್ ನೋಸ್ ಸುಬ್ಬಿ ಶಾದ್ರ ಸಸಿ ಆಗ್ಬೇಕ್ರಿ ಈಗಿಕ್ಕಿ ನನಗೆ. ಪುನಮ್ದು ಮಗಳು, ನಿಖಿತಂದು ಮಗಳು. ನೋಸ್ ಕುಟೆ ನೋಸ್ ಕುತ್ತದಲ್ಲಿ ಬತ್ತು ಕುಕ್ಕು ಡಾಗಿ ಡಾಗಿ ಎಲ್ಲಿ ಬಗ್ ಡಾಗಿ ಡಾಗಿ ಅಂದ್ರೆ ಇಷ್ಟ ರೀ ಆಕಿಗೆ. ನನ್ನ ಮಗಳು ನನ್ನ ಮಗ ಈಗನೂ ಡಾಗಿ ಅಂದ್ರೆ ಒಂದು ಸ್ವಲ್ಪ ಪಂಚ ಪ್ರಾಣ. ನಾಯಿ ಸಾಕೋದಂದ್ರೆ ಖುಷಿ ಅವ್ರಿಗೆ. ಈಗ ಈಗ ಎಲ್ಲಿ ಸಂಬಳಸೋದೇಪ್ಪ ಅದನ್ನೆಲ್ಲ ಅನ್ನಂಗೆ ಆಗ್ಬಿಟ್ಟೈತೆ ನನಗೆ. ಹಂಗಾಗಿ ತೊಗೊಂಡಿಲ್ಲ. ಇವತ್ತೇ ನಾಯಿ ತರ್ತೀವಿ ಅಂದ್ರೆ ಅವ್ರು ಇಷ್ಟು ಕುಣ್ದು ಹಾರಾಡ್ತಾರೆ ರೀ, ಆ ಥರ ಕುಣ್ದು ಹಾರಾಡ್ತಾರೆ. ಇಲ್ಲಿ ನೋಡ್ರಿ ಈಕೀಗ ಇಲ್ಲಿ ಎಷ್ಟಕ್ಕೊಂದು ಇರ್ತಾವ್ರಿ. ಕುಟೇಪಿ ಕುಟೇಪಿಲೆ ಡಾಗಿ ನೈ ಅವ್ವಾ ಒಂದು ಇಲ್ಲಿ ನೋಡ್ರಿ ಖಾಲಿ ಟೈಮ್ದಾಗ ಇರ್ತಾವೆ ಎಷ್ಟಕ್ಕೊಂದ. ಇವತ್ತಂದ್ರೆ ಒಂದು ಕಾಣಿಸಲ್ಲ ಈಗ. ಹೊಲಸು ಮಾಡಕತ್ ಬಿಟ್ಟವ್ರಿ ಭಾಳನೇ. ಮೊನ್ನೆ ಹೊಸ್ತಿಲ್ ಹುಣ್ಣಿಮೆ ಆಯ್ತು ನೋಡ್ರಿ, ದಂಟಿನ ಹುಣ್ಣಿಮೆನೂ ಅಂತಾರ. ಹಂಗಾಗಿ ದಂಟು ಇಟ್ಟಿದ್ದೆಲ್ಲ ಇಲ್ಲೇ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ್. ನಾನಂಕರ್ ಇಲ್ಲಿ ಹಾಕಿಲ್ರಿಪ್ಪ, ಅವು ಹೋಳ್ಗೆ ಬ್ಯಾಳೆಗೆ ಹಾಕಿದ್ದೆ ನೋಡ್ರಿ. ಅವು ನೈವೇದ್ಯಕ್ಕೆ ತೋರ್ಸಿದಂಥ ಹೋಳ್ಗೆ ಅವೆಲ್ಲನೂ ಮತ್ತು ದಂಟು ಎಲ್ಲನೂ ಒಯ್ದು ಅಲ್ಲಿ ಬುಟ್ಟಿ ಒಂದು ಸರಿ ತೋರ್ಸಿನ ವಿಡಿಯೋದಾಗ ಅಲ್ಲೇ ಹೋಗಿ ಹಾಕಿ ಬಂದೀನಿ ರೀ. ಈಗ ಸಸಿ ಕೂಡ ಒಂದು ಸ್ವಲ್ಪ ಹೊತ್ತು ಕುಂಡ್ರನ್. ಅವನೀದ ವಿಡಿಯೋ ವಿಡಿಯೋ ಕೊಟ್ಟೆ ವಿಡಿಯೋ ಬಹು ಚಾ ಕೋನೆ ಕೋನೆಗ ಕೋನೆ ಇವು ಪಡ್ಸಿಲ್ಗ ಈಗ ಹೆಂಗ್ರಿ ಹಂಗ ಕಾಲ ಹಿಂಗೆ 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 ಇಟ್ಟು ನಡಲಿಕ್ಕೆ ಹೆಜ್ಜಿ ತುದಿಗಾಲಿನ ಮ್ಯಾಗ ನಡಿತಾಳ, ಎಲ್ಲಿ ಬೀಳ್ತಾಳ ಅನ್ನೋದು ಹೆದರಿಕೆ ಬರ್ತಾ. ಹಂಗ ಹಾಕಿ ನೋಡ್ಬೇಕಾಗುತ್ತದೆ. ಓ ಡಾಗಿ ಬಗ್ ಡಾಗಿ, ಓ ಖಾಲಿ ಬಗ್ ಡಾಗಿ ಡಾಗಿ ಬತ್ರಪ್ಪ ಒಂದು ನಾಯ್ಕೊನಿ. ಚಲೋ ಐತ್ರಿ. <laughs> ಬಕ್ ಸ್ಮೈಲ್ ನೋಡ್ರಿ, ಸ್ಮೈಲ್. ಡಾಗಿ ಕುಟೆ ಕುಟೆ ಡಾಗಿ ದಾಕೋ ಬಗು ಏರೇ ಏರೇ ಡಾಗಿ. ನಾ ಜಡಿ ತೆಗ್ದಿಲ್ರಿ, ತೆಗಿತಾರ. ಸೊ ಯಾಕೆ ಬಂದಿದ್ರಂತಂದ್ರೆ ನೀ ಪೂನಮ್ ಮಗಳದು ತೊಟ್ಟಲ್ದಾಗ ಹಾಕಿದ್ರಿ. ಏ ಡಾಗಿ ಕುಟೆ ಓ ಆಗೇ ಇಲ್ಲ ಆಕೆಗೆ ಅದು ಒಂದೇ ರೀ ಸದ್ಯಕ್ಕೆ ನನಗೆ ಆಧಾರ ಈಗ ಡಾಗಿ ಅನ್ನೋದು. ಪಕ್ಷಿ ಹೋಗಿತ್ತ ಬಕ್ ಪಕ್ಷಿ ಪಕ್ಷಿ ಚೂಚು ಕುಟೆ ಚೂಚು ಏ ಚಾರಕ पाणी पी भूर उडून जा. ಆ ಕಡೆ ಹಿಂದಕ್ಕೆ ಸರಿಯೋ ಯಾರ್ಕೆ ವಾ ಉನಿ काय गो पाऊस कुठे पाऊस पाऊस ये रे ये रे पाऊस ये रे ये रे पाऊसा तुला देते पैसा. दुसरं काय रे?
तुला देतो पैसा, पैसा झाला खोटा.
हो तुला ಇನ್ನೊಂದು ಏನಪ್ಪಾ ಅಂದ್ರ ಇನ್ನೊಂದು काय रे? चुंचू ये चुंचू ये करायचं चुंचू ये हो चुंचू ये चारा का पाणी पी फुर्र उडून जा. ಆಯ್ತಾ ಈಗ ಅಮ್ಮ ಅಮ್ಮಮ್ಮ करती जा करून ये जा. डॉगी बघत बसली होती का बाई डॉगी?
ಆಕಿ ಕೂಡ್ ಅಲ್ಲಿ ಬಿ ಹೊರಗೆ ಬಿ ಒಯ್ದಿದ್ದ ಅಂತ ಬಿತ್ತು ಕುಡ್ದಿಲ್ಲ.
ಅಂಬು ಹೋಯ್ತು ಹೋಯ್ತು ನಾಯಿ.
ಹಂಗೆ ಬಂದ.
ಹಾ जा मम्मम करून ये.
ಮಮ್ಮಮ್ करून ये.
ಟ್ರೈಪಡಗ ಹಾಕ ಗಂಜಿಕಿನೇ ಬಂದೆ ದೇವಾ ಮೊಬೈಲ ಅದಕ್ಕಂದೆ ಇವನಿಗೆ ಮಾಡಂದ.
ಬೀಳ್ತದ ಮೊಬೈಲ್. ये मम्मम कर, मम्मम करून ये गो बाई, मम्मम करून ये गो बाई, मम्मम मम्मम करून ये ಅಂತ ಹೇಳ.
ಮಮ್ಮಮ್ ಕರು ಆಕೆಗೆ ಆಡ ಮೂಡು ಬಂದದ ಈಗ. ಇದು ಹೊಟ್ಟಿಗೆ ಹಾಕಿರಿ ಏನ ನೋಡ್ರಿ ಫ್ರೆಂಡ್ಸ.
ಪಲ್ಟಿ
ಒಂದು ಹತ್ತರಿಂದ ಹದಿಮೂರು ದಿನ ಗ್ಯಾಪ್ ಆಗಿರ್ಬೋದು. ಆ ಗ್ಯಾಪ್ನೊಳಗೆ ಸೊ ಏನು ಪಾಲಕ್ ಬಂದಿತ್ತು ನೋಡ್ರಿ, ಅದನ್ನು ನಾನು ಕಟ್ ಮಾಡ್ಕೊಂಡೀನಿ ರೀ. ಹೆಂಗೆ ಹೆಂಗೆ ನಾವು ಕಟ್ ಮಾಡ್ತೀವಿ ಹಂಗಂಗೆ ಒಳ್ಳೆ ಬರ್ತದಂತ. ಈಗ ಆಲ್ರೆಡಿ ನೋಡ್ರಿ ಇಲ್ಲಿ ಸಣ್ಣಗೆ ಎಲೆ, ಇಲ್ಲಿ ಎಲೆ ಇಲ್ಲಿ ಎಲೆ ಮತ್ತೆ ಬರಕತ್ತಾವ. ಇದು ಏನು ಹೆಂಗೆ ಹಾಕಿನ ಹಂಗೆ ಐತ್ರಿ, ಇದು ಏನು ಕಟ್ ಮಾಡ್ಕೊಂಡಿಲ್ಲ, ಬಟ್ ಯಾಕೋ ಅದು ಗ್ರೋತ್ ಆಗವಲ್ತು. ಸೊ ಹಾಗಾಗಿ ಅದನ್ನ ಹಾಗೆ ಬಿಟ್ಟು ನೋಡ್ರಿ. ಬಟ್ ಕೊತ್ತಂಬರಿ ನನ್ಗೆ ನಂದು ಒಂದು ಸ್ವಲ್ಪ ಇದರಿಂದಾಗಿ ನಾನು ಅದಕ್ಕೆ ನೀರು ಹಾಕಲಿಲ್ಲ, ಅದು ಅಲ್ಲೇ ಒಣಗೋಗ್ಬಿಡ್ತ್ರಿ, ಬೇಜಾರಾಯಿತು. ಬಟ್ ಇದು ನೋಡ್ರಿ ಈ ಥರ ಒಂಥರ ಇದು ಫುಲ್ ಹೆಲ್ದಿನೂ ಅನ್ಸವಲ್ತು, ಫುಲ್ ಬತ್ತಿದಂಗೂ ಇಲ್ಲ, ಒಂಥರ ಮೀಡಿಯಮ್ ಥರ ಆಗ್ಬಿಟ್ಟೈತಿ ಇದು. ಇದಕ್ಕೆ ಏನಾದರೂ ಮತ್ತು ಈಗ ಸೊಲ್ಯೂಷನ್ ಇದ್ದರೆ ಹೇಳ್ರಿ. ಅಕ್ಕಿ ತೊಳೆದು ನೀರು ಹಾಕಿರ ಒಳ್ಳೆ ಗ್ರೋತ್ ಬರ್ತಂತ ಕೇಳಿದ್ದೆ ಪದ್ದು ಅಕ್ಕನ ಚಾನಲ್ದೊಳಗೆ, ಹಾಕಿದೆ. ಬಟ್ ಆದರೂ ಯಾಕೋ ಗೊತ್ತಿಲ್ಲ. ಬಿಸಿಲೂ ಸ್ವಲ್ಪ ಪರವಾಗಿಲ್ಲ ರೀ, ಬರ್ತೈತಿ ಬೆಳಗ್ಗೆ ಖಡಕ್ ಇರುತ್ತೆ ಹನ್ನೆರಡು ಗಂಟೆ ತನಕ. ಒಂದು ಎರಡರಿಂದ ಮೂರು ಬಿಸಿಲಂತೂ ಆರಾ ಮೂರು ತಾಸಂತೂ ಆರಾಮ್ಸೆ ಬಿಸಿಲು ಬೀಳ್ತದೆ. ಬಟ್ ಆದರೆ ಯಾಕೆ ಹಿಂಗೆ ಆಗ್ತದೋ ಗೊತ್ತಿಲ್ಲ ನೋಡ್ರಿ, ಬೇಜಾರಾಗತ್ತಲ್ರಿ. ಈ ಯಜಮಾನ್ರು ಒಂದು ಎರಡು ಜೊತೆ ಬಟ್ಟೆ ಇದ್ದವು ರೀ, ಪ್ಯಾಂಟ್ ಶರ್ಟ ಒಗದು ಹಾಕಿ ನೋಡ್ರಿ. ಡೈಲಿ ವೇಸ್ಟ್ ಒಗದು ಹಾಕಿನ ಫ್ರೆಂಡ್ಸ. ಎರಡೆರಡು ಜೊತೆ ಆದ್ಮ್ಯಾಗ ಒಗದ್ರೆ ಬೆಸ್ಟ್ ರೀ. ಇನ್ನೊಂದು ಎರಡು ಮತ್ತು ನಾಲ್ಕೈದು ಜೊತೆ ಆಗತ್ತನ ಹಂಗೆ ಬಿಟ್ಟಿದ್ನಿ ಅಂದ್ರೆ ಹೈರಾಣ ಆಕೈತ್ರಿ. ಇದು ವೈಟ್ ಐತಿ ಶರ್ಟ, ಇದು ವೈಟ್, ಇದು ವೈಟ್ನಾಗೆ ಬರ್ತದೆ ರೀ ಲೈಟ್ ಕಲರ್ದಾಗ. ಭಾಳ ಕೈ ನೋವು ಬಂದ್ಬಿಡ್ತ್ರಿ ಯಜಮಾನ್ರದ್ದು ಅರ್ಬಿ ಒಗಿಬೇಕಂದ್ರೆ. ಯಾಕಂದ್ರೆ ಭಾಳಷ್ಟು ಹೊಲ್ಸು ಮಾಡ್ಕೊಂಡಿರ್ತಾರೆ ಫ್ರೆಂಡ್ಸ್, ಹೊಲ್ದಾಗ ಮಾಡೋದಕ್ಕಿಂತ ಬಲ್ಲ ಆದಂಗೆ ಹೊಲ್ಸು ಮಾಡ್ಕೋತಾರೆ ರೀ. ಹಂಗಾಗಿ ಕೈ ನೋವು ಬಂದ್ಬಿಡ್ತು ನನಗಂತೂ. ಬ್ರಷಸ್ ತಿಕ್ಕಿ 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 ಅವ್ರ ಅರ್ಬಿ ಒಗದ ದಿನ ಅಂತೂ ಫುಲ್ಲ ಟಯರ್ಡ್ ಆದಂಗೆ ಆಗ್ಬಿಡ್ತಿತ್ತು ನನಗೆ. ಸೊ ಅಂತೀರಿ ವಾಷಿಂಗ್ ಮಷಿನ್ ತೊಗೋರಿ ಅಂತ ಹೇಳ್ಕೇಸಿ ಎಲ್ಲನೂ ತೊಗೋಬೇಕು, ಎಲ್ಲನೂ ಮಾಡಬೇಕು ಅನ್ನೋದು ಎಲ್ಲ ಆಸೆ ಇದ್ದೇ ಇರ್ತೈತೆ ಪ್ರತಿಯೊಬ್ರಿಗೂ. ಆದ್ರೆ ಅದಕ್ಕೆ ಫಿನಾನ್ಸಿಯಲಿ ಸಪೋರ್ಟ್ ಅಂತೂ ಬೇಕು ನೋಡ್ರಿ, ಇಲ್ಲಾರ್ದ ಅಂತಂದ್ರೆ ಆಗಂಗಿಲ್ಲ. ಮುಂದೆ ಮುಂದೆ ಒಂದು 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 ಮಾಡ್ಕೊತ ಹೋಗ್ತೀನಿ. ಅಲ್ಲಗಡೆ ಸ್ಲಿಪ್ಪರ್ದು ಹೇಳಕತ್ತಿದ್ನಲ್ಲ, ಅದನ್ನು ಕೂಡ ಸ್ವಲ್ಪ ಸಿಡ್ದಂಗೆ ಆಗೈತೆ ರೀ. ಆ ಥರ ಸಿಡಿದು ಮನೆ ಮುಂದೆ ಇಟ್ಟು ಇಡಬಾರ್ದು. ಬಂದು ಗುಟ್ಟನ ಈಗ ಹಾಗೆ ಮ ಎಲ್ಲ ಮನೆ ಬಾ ಬಾಕ್ಲಿ ಮುಂದೆ ಅದು ಅಷ್ಟು ಸರಿ ಕಾಣಿಸಲಾಗಿತ್ತು ಅಂತೇಳಿ ತಾತ್ಪೂರ್ತಕ್ಕೆ ಅಂತೇಳಿ ಇಟ್ಟೀನಿ. ಅದು ಅದ್ರ ಮ್ಯಾಗೇ ನಡ್ದೈತಿ ಸದ್ಯಕ್ಕೆ.
ಮತ್ತು ತೊಗೊತೀನಿ ರೀ ಒಂದು ಒಂದು ಈ ಸದ್ಯಕ್ಕೆ ಅದನ್ನು ತೊಗೋಬೇಕು. ನಂದೇನೋ ಒಂದು ಸ್ವಲ್ಪ ಅಂತಂತಂದ್ರೆ ಮಕ್ಕಳಿಗೆ ಸಿಂಗಲ್ ಬೆಡ್, ಆಕಿಗೊಂದು ಅವನಿಗೊಂದು ಸಿಂಗಲ್ ಬೆಡ್ಡು, ಮತ್ತು ಅದೊಂದು ಚಪ್ಪಲ್ ಸ್ಟ್ಯಾಂಡು, ಒಂದು ಡ್ರೆಸ್ಸಿಂಗ್ ಟೇಬಲ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಅಮೌಂಟ್ ಈಗ ರೊಕ್ಕ ಇಲ್ದಾಗ ತೊಗೊಳಕ್ಕೆ ಹೋರಿ ನೀವು ಭಾಳ ಕಮ್ಮಿ ಮತ್ತು ಚೀಪ್ ದೊಳಗೆ ತೊಗೊಳಕ್ಕೆ ಹೋಗ್ಬೇಕಾಗ್ತೈತಿ. ಸ್ವಲ್ಪ ಅಮೌಂಟ್ ಕೈಯಾಗಿದ್ವಪ್ಪ ಅಂದ್ರೆ ಒಂದು ಬೆಸ್ಟ್ನ್ಯಾಗ ತೊಗೋಬೇಕಂತ ಹಂಗೆ ಅನಿಸ್ತೈತಿ. ಹಾಗಾಗಿ ಲೇಟ್ ಆದ್ರೂ ಪರವಾಗಿಲ್ಲ, ಸ್ವಲ್ಪ ತೊಗೊಂಡ್ರೈತಿ, ಎಲ್ಲ ಒಂದೇ ಗಾಡ್ಯಾಗ ತೊಗೊಂಬಂದ್ರೆ ಬರ್ತದಂತ ಅಂದ್ಕೊಂಡೀನಿ. ಸೊ ಈಗ ಮಕ್ಕಳು ಪರವಾಗಿಲ್ಲ, ಇದ್ರಾಗೆ ಅಡ್ಜಸ್ಟ್ ಮಾಡ್ತಾರೆ ಅವರೂ. ಇದನ್ನು ಕಾಟಾಗಿ ರಿಪೇರಿ ಮಾಡಿಸ್ಕೊಂಡಿದ್ದೀನಿ. ಹೆಂಗೋ ಇದ್ರಾಗ ಸಂಸಾರ ಮಾಡ್ಕೊತ ಹೋಗಬೇಕು. ಯಾರ ಕಡೆಯಿಂದ ಎಳ್ಸ್ಕೊಳ್ಳಾರ್ದೇ ನಾವು ತಿಳಿದು ನಡಿತೀವಿ ಕೆಲವು ಟೈಮ್ದೊಳಗೆ. ಬಟ್ ಅದು ಯಾರಿಗೂ ಕಣ್ಣಿಗೆ ಕಾಣಿಸೋದೇ ಇಲ್ಲ ರೀ ಫ್ರೆಂಡ್ಸ್. ಏನು ಮಾಡ್ಬೇಕು ರೀ ಕೆಲವು ಟೈಮ್ದಾಗ.
एक, दो, तीन।
ಓಕೆ ಫ್ರೆಂಡ್ಸ, ನಿನ್ನೆ ನಾನು ವಿಡಿಯೋ ಹಾಕಿದ್ದೆ ನೋಡ್ರಿ, ಸುಮಾರು ಜನರು ಕಮೆಂಟ್ ಮಾಡಿರಿ.
बल्लू, पुशअप्स में तुम्हें पूरा शरीर ऊपर उठाना चाहिए, सिर्फ सिर नहीं।
ಏನಪ್ಪ ಅಂದ್ರೆ ನನಗೂ ಭಾಳ ಮಿಸ್ ಮಾಡ್ಕೊಂಡಿದ್ದೆ ನಿಮ್ಮೆಲ್ಲರಿಗೂ. ವಿಡಿಯೋ ಮಾಡೋದ್ರಿಂದ ಹಿಡ್ಕೊಂಡು ಕಮೆಂಟ್ ರಿಪ್ಲೈ ಕೊಡೋದು ಎಲ್ಲನೇ, ಶಾರ್ಟ್ಸ್ ವಿಡಿಯೋ ಮಾಡೋದಾಗಿರ್ಬೋದು, ಭಾಳ ಅಂದ್ರೆ ಮಿಸ್ ಮಾಡ್ಕೊಂಡಿದ್ದೀನಿ.
नहीं, ये कोई कैसे कर सकता है? करते हैं बल्लू, अभी अभी मोगली ने भी किया, इसलिए ये राउंड जीता है मोगली ने।
ಎಲ್ಲ ರೀತಿಯಿಂದನೂ ಕೂಡ ಆಗೈತಿ ಲೈಫ್ನೊಳಗೆ.
अब आगे है पेड़ का पुल। इसके रूल्स समझा दो बघीरा।
ಏನಂದ್ರೆ ಒಂದೊಂದು ಎಲ್ಲರಿಗೂ ಹೇಳ್ಕೊಳಕ್ಕಾಗತ್ತೆ, ಒಂದೊಂದು ಹೇಳ್ಕೊಳಕ್ಕಾಗಲ್ಲ.
आसान है, आपको बिना गिरे बार बार पुल पार करना है और जो इसमें गिर जाएगा वो हार जाएगा।
ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಎಲ್ಲರಿಗೂ thank you so much. ಯಾರೆಲ್ಲ ನನಗೆ ಪ್ರೀತಿಯಿಂದ ಸಪೋರ್ಟ್ ಮಾಡತ್ತೀರಿ, ಯಾರೆಲ್ಲ ನನ್ನ ಮಿಸ್ ಮಾಡ್ಕೊಂಡಿರಿ, ಪ್ರತಿಯೊಬ್ಬರಿಗೂ ಕೂಡ ಚಿರಋಣಿ ಧನ್ಯವಾದಗಳು ಅಂತ ಹೇಳಕ್ ಇಷ್ಟಪಡ್ತೀನಿ.
हाँ, सही समझे। इसमें मेरे पैर के पंजे काम आएंगे।
ಬ್ಲಾಗನ್ನು ಹಂಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಚೂರು ಅನ್ನ ಮಾಡಿ ಶೇಂಗಾ ಸಾರು ಮಾಡ್ತೀನಿ ರೀ. ಯಜಮಾನ್ರು ಬರೋ ಟೈಮಿಗೆ ಬಿಸಿ ಬಿಸಿದು ಮಾಡ್ತೀನಿ. ಮಗಳಂತೂ ಸಾಯಂಕಾಲ ಬರ್ತಾಳ, ಮಗ ಬಂದು ಊಟನ ಶಾವಿಗೆ ಉಪ್ಪಿಟ್ಟು ತಿಂದ ನಾವ. ಈಗ ಮತ್ತೆ ಯಜಮಾನ್ರು ಕೂಡ ಸ್ವಲ್ಪ ಊಟ ಮಾಡ್ತಾನ. ಓಕೆ ರೀ, ಇನ್ಮೇಲೆ ಆದಷ್ಟು ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ. ಮೇನ್ ಟೈಮ್ ಮ್ಯಾನೇಜ್ ಮಾಡೋಕ್ಕಾಗೋಲ್ತು. ಹಿಂಗೆ ನೋಡ್ರಿ ಫ್ಯಾಮಿಲಿ ಎಲ್ಲ ಹಿಂಗೆ ಯಾರಾದರೂ ಬರ್ತಿರ್ತಾರೆ, ಏನಾದರೂ ಕೆಲಸ ಇರ್ತಾವು, ಮರ್ತು ಬಿಡ್ತೀನಿ, ಹಿಂಗೆ ಆಗತ್ತೆ.
अब तुम्हारी बारी मोगली।
ಅಲ್ಲಿ ಹಿಂಗೆ ಒಂದೇ ಟೈಮಿಗೆ ಸೇರಿ ಅಲ್ಲಿ ಒಬ್ಬಾಕೆ ಇರ್ತಿದ್ ನೋಡ್ರಿ ಆ ಮನ್ಯಾಗ.
करना भी मुश्किल नहीं है, समझे?
ಬಟ್ ಟೈಮ್ ಸಿರಿ ಎಲ್ಲ ಹಿಂಗೆ ಏ ಏ ಈ ಕಡೆ ನೋಡು, ಮೊಬೈಲ್ ಮತ್ತೆ ಬೀಳ್ಸಿದಿ. ಈಗ ಜೀವ ಅಂದ್ರೆ ಇಟ್ಟು ಎದ್ರಿಕಿ ಕುಂತ್ ಬಿಟ್ಟೈತ್ರಿ ಮೊಬೈಲ್ ಮ್ಯಾಗ ಅಂತಂದ್ರೆ ನನಗೆ.
मैं तो दो एक से आगे निकल गया।
ಅವ್ರ ಕೈಯಾಗ ಕೊಟ್ರೆ ಜೀವದ ಜೀವ ಇರಲ್ಲ. ಈಗ ಈ ಕಡೆ ನೋಡತನ ಆ ಕಡೆ ಲಕ್ಷ ಇತ್ತು ಅವ್ನಿಗೆ, ಈ ಕಡೆ ನೋಡಿ ನಗಾಕತ್ತಾನ.
अभी इतनी खुशी मत मनाओ बल्लू, अभी बहुत कुछ बाकी है।
ಅವಂದು ಒಮ್ಮೊಮ್ಮೆ ಡಿಸ್ಟರ್ಬ್ ಮಾಡ್ದಂಗೆ ಆಗತ್ತೆ ನನಗನು.
तो चलो मेरे दोस्तों, अब होगा वेट लिफ्टिंग इवेंट।
ನೋಡೋದು ನೋಡಿ ಹೆಂಗೆ ಆಗತ್ತಾನ. ಓಕೆ ಫ್ರೆಂಡ್ಸ್, ಎಲ್ಲಿ ಹೇಳಕ್ ಹೋದ್ನಿ ಪರವಾಗಿಲ್ಲ.
तुम्हारे लिए थोड़ी लगना है मोगली।
ಓಕೆ, ಯಾರಾದ್ರೂ ಬರ್ತಾರ ಹಿಂಗೆ ಮಾತಾಡ್ಕೊಂಡು ಕುಂಡ್ರ ಅದು ಆ ಕಡೆ ಟೈಮ್ ಹೋಗ್ಬಿಡ್ತಾ.
गेंद को बराबरी का बनाने के लिए तुम्हारे वेट्स थोड़ा ज्यादा है बल्लू, तुम्हें इन्हें अपने सर पे उठाना है।
ಅಲ್ಲಿ ಯಾರು ಆ ಟೈಮಿಗೆ ಕರೆಕ್ಟಾಗಿ ಅಪ್ಲೋಡ್ ಮಾಡ್ತಿದ್ದೆ.
जो पहले गिराएगा वो मुकाबला हार जाएगा।
ಬಟ್ ಈಗ ಸ್ವಲ್ಪ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದಾಗವಲ್ತು.
तो दम दिखाने के लिए तैयार हो?
ಆದರೂ ಇದು ಕೆಲಸ ಯಾರು ಬಂದ್ರೇನು ಹೋದ್ರೇನು ನಮ್ದು ನಾವು ನೋಡ್ಕೋಬೇಕು ಅನ್ನೋಂಗೆ ನಮಗೆ ಅನಿಸ್ತೈತಿ.
अब देखना जंगल के सबसे दमदार भालू का असली दम। शुरू करो।
ಓಕೆ, ಆದಷ್ಟು ಒಂದೇ ಟೈಮಿಗೆ ಮತ್ತು ರೆಗ್ಯುಲರಾಗಿ ವಿಡಿಯೋ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ.
बहुत आसान था। अब तुम्हारी बारी मोगली।
ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you, bye.